ಇವರನ್ನ ಬಿಟ್ಟು ಓಡಿಸ್ಬೇಕು.
ಹ್ಞೂ ರೀ.
ಇವರು ತಂದೆಯವ್ರನ್ನ ಬಡುದು ಹೊಡೆದು ಅಂಜಿ ಎಲ್ಲ ಮಾಡ್ಕೊಂಡಾನ.
ಹ್ಞೂ ರೀ.
ನಾಳೆ ಅಮಾಸಿ ಬಾ ಅನ್ನ.
ಹ್ಞೂ ರೀ.
ಅಮಾಸಿ ಬಂದು ಆಶೀರ್ವಾದ ಕಾಯಿ ಓದ ಕಟ್ಟನ.
ಹ್ಞೂ ರೀ.
ಅವ ಯಾಕೆ ಬಿಟ್ಟು ಕೊಡುದಿಲ್ಲ, ಇವ್ರದ್ದು ಯಾಕೆ ಅದು ಸಿಗುದಿಲ್ಲ ನಾನು ನೋಡ್ತೀನಿ.
ಅಷ್ಟು ಮಾಡ್ತೀರಾ ಅಮೇಶ? ಅಜ್ಜಾರು ಹೇಳಿದ ತಿಳ್ಕೊಂಡ್ರೇನ?
ನಂಬ.
ಹ್ಞೂ ರೀ, ಅಜ್ಜ ನಂಬ್ತಾರೆ ಅಜ್ಜ, ಬರ್ತಾರೆ ನಾಳೆ ಅಮೇಶ.
ಇನ್ನೊಬ್ಬಕ್ಕೆ ಏನು ಮಾಡಿ ಬಂದವರು
ಬಂದಾರ.
ಮಕ್ಕಳು
ಹ್ಞೂ.
ಗಂಡಗ ಹಾರ್ಟ್ ಅಟ್ಯಾಕ್.
ಹ್ಞೂ ರೀ.
ಮಕ್ಕಳು ಓದಾಕತ್ತಿರ ಶಾಣ್ಯಾರಿಲ್ಲ, ಅವ್ರ ಮಕ್ಕಳು ಮಾತು ಕೇಳುವಲ್ಲು,
ಹ್ಞೂ ರೀ.
ನಮ್ಮದು ಕಲ್ಯಾಣ ಆಗುವಂಗೆ ಮಾಡಪ್ಪ ಅಂತ ಕೇಳ.
ಹ್ಞೂ ರೀ, ಮಾಡಿರಿ ಅಜ್ಜ.
ಕೊಡವ್ರಿಗೆ ಪ್ರಸಾದ.
ಪ್ರಸಾದ ಕೊಡು ತಂಗಿ, ನೀನು ಯವ್ವ.
ಅಮಾಸಿ ಹತ್ತನ.
ಹ್ಞೂ.
ಅವ್ರಿಗೆ ಕೊಡು, ಅವ್ರಿಗೆ ಕೊಡು.
ಅಮಾಸಿ ಹತ್ತನ್ನು ಆಶೀರ್ವಾದ ಕಾಯಿ ಓದು ಕಟ್ಟುವ.
ಯಜ್ಜ, ಹಾಲು ಉಂಡ್ರೆ ನಡಿತೈತಲ್ಲ, ಆಕಳ ಹಾಲು.
ನೀವು ಕುಂದ್ರಿ.
ಸಾಮಾನ್ಯ ಮಕ್ಕಳಕ್ಕ
ಹೇಳ್ರಿ ಅಜ್ಜ. ಹ್ಞೂ ರೀ.
ಹುಚ್ಚನಾಯಿ ಕಡ್ದತ್ತಂತಪ್ಪ.
ಹ್ಞೂ ರೀ.
ಅದನ್ನ ಈಲೆ ಐತಿ, ಕೊಡಬೇಕು ಕೊಡ್ಬೋ ಕೊಡು ಇಟ್ಕೋಬಾರ್ದು, ಕೊಡ್ರಿ ಅಂತೇಳಿ ಅನ್ನಕತ್ತಾರ.
ಹ್ಞೂ.
ಅದಕ್ಕೆ ಇಂಜೆಕ್ಷನ್ ಮಾಡ್ಸ್ಯಾರ, ಎಲ್ಲ ಆಗೈತಿ, ಅದ ಚಲೋ ಆಗತ್ತ. ನಾನು ಬೂದಿ ಅವ್ರ ಮಂದಿಯವ್ರ ಬೂದಿ ಬಡಿಯನ್ನ ನಾಳೆ ಅಮಾಸಿಗೆ ಅದಕ್ಕೊಂದು ಕೊಳಗಣಿ ತೊಗೊಂಬಾನಪ್ಪ ಅಲ್ಲಿ ದರ್ಗಾಕ್ಕೆ ಕೊಡಕ್ಕೆ ಹೋಗ್ಬೇಡ.
ಹ್ಞೂ ರೀ, ಹೇಳ್ತೇನೆ.
ಅದ್ರಾಗ ಹೈನ ಅದ ಆಕಳಲ್ಲೇ ಹೈನ ಮಾಡಿಸಿ ತೋರಿಸಿ
ಹ್ಞೂ.
ಅಷ್ಟು ಮಾಡಿ ತಂಗಿ.
ಪ್ರಸಾದ ಕೊಡು, ನಂಬಕ
ಹ್ಞೂ.
ನಂಬ್ರಿ ಅಜ್ಜನ ಹತ್ರ ಬಂದಿರಿ ಅಂದಾಗ ಅದು ನಂಬಿಕೆ ಕಾರಣದಿಂದ ಅದು ಮಾಡಿಕೊಡ್ರಿ.
ಪ್ರಸಾದ ಕೊಡು.
ಕೊಡ್ರಿ.
ಈಗ ನಾಳೆ ನಾವು ಟೇಷನಿಗೆ ಹೋಗ್ಬೇಕಲ್ರಿ, ನಾವು ಅಲ್ಲಿ ಹೋಗ್ಕೊಂಡು ಮಾಡ್ತೀವಿ.
ನಾನು ಪ್ರಸಾದ ಕಟ್ಕೊಂಡು ಹೋಗಮ್ಮ, ನೀ ಬೇಕಾದಲ್ಲಿ ಅವ್ರು ಎಲ್ಲಿ ಕರೀತಾರ ಅಲ್ಲಿ ದಿಲ್ಲಿಗೆ ಹೋಗು.
ಹ್ಞೂ.
ಅಜ್ಜನ ಪ್ರಸಾದ.
ಅದು ಯಾರ್ದು ನೆಡುತ್ತೈತೋ ಅದನ್ನ ನೀನ ಪರೀಕ್ಷೆ ಮಾಡು.
ಹ್ಞೂ. ಅಜ್ಜ, ನಾವು
ಹೆಬ್ಬಳ್ಳಿ ಲಾಲ್ಸಾಬ್ ಒಲಿ ಯಾರಾಗಿಲ್ಲ. ನನ್ನ ಬೂದಿ ನಿಮ್ಮ ಮಂದಿಯವ್ರ ಪ್ರಸಾದ
ಹ್ಞೂ.
ಕಟ್ಕೊಂಡು ಹೋಗೋದು.